ಬೆಂಗಳೂರಿನ ತುಬರಹಳ್ಳಿಯಲ್ಲಿ ಕಳಪೆ ಕಾಮಗಾರಿ ವಿಚಾರವಾಗಿ ಮೊನ್ನೆ ತಾನೇ ನಾವು ನ್ಯೂಸ್ ಏಟೀನ್ ಅಲ್ಲಿ ವಿಸ್ತೃತವಾಗಿ ವರದಿಯನ್ನ ಪ್ರಸಾರ ಮಾಡಿದ್ವಿ. ಸ್ಥಳದಿಂದಲೇ ನಮ್ಮ ಪ್ರತಿನಿಧಿ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ರು. ಒಂದೇ ತಿಂಗಳಿಗೆ ಕಿತ್ತು ಬಂದಿತ್ತು ರಸ್ತೆಯ ಡಾಂಬಾರ್. ಒಂದೇ ದಿನದಲ್ಲಿ ನ್ಯೂಸ್ ಏಟೀನ್ ವರದಿಯ ಇಂಪ್ಯಾಕ್ಟ್ ಆಗಿದೆ. ನ್ಯೂಸ್ ಏಟೀನ್ ವರದಿಯಿಂದ ಎಚ್ಚೆತ್ತುಕೊಂಡಿದ್ದಾರೆ ಜಿಬಿಎ ಅಧಿಕಾರಿಗಳು. ತಕ್ಷಣ ರಸ್ತೆ ದುರಸ್ತಿ ಕಾರ್ಯವನ್ನ ಮಾಡಿಸಿದ್ದಾರೆ ಪಾಲಿಕೆ ಅಧಿಕಾರಿಗಳು. ಇನ್ನು ನ್ಯೂಸ್ ಏಟೀನ್ಗೆ ಸಾರ್ವಜನಿಕರು ಧನ್ಯವಾದವನ್ನ ತಿಳಿಸಿದ್ದಾರೆ. ಮೊನ್ನೆ ಸರಿಯಾಗಿ ಹನ್ನೆರಡು ಗಂಟೆಗೆ ಈ ಸುದ್ದಿ ಪ್ರಸಾರ ಮಾಡಿದ್ವಿ. ಪ್ರತ್ಯಕ್ಷ ವರದಿಯನ್ನು ಕೂಡ ನಮ್ಮ ಪ್ರತಿನಿಧಿ ಪ್ರಗತಿ ಶೆಟ್ಟಿ ಕೊಟ್ಟಿದ್ರು. ಅದಾಗ್ತಾ ಇದ್ದಂಗೆ ಒಂದೇ ದಿನದಲ್ಲಿ ಜಿಬಿಎ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಅಂದ್ರೆ ತೇಪೆ ಹಚ್ಚುವಂತ ಕೆಲಸ ಏನಾದ್ರೂ ಮಾಡಿದ್ರಾ, ಡಾಂಬಾರ್ ಎಲ್ಲ ಕಿತ್ತು ಬರ್ತಾ ಇದೆ ಅಂತ ಹೇಳಿ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ರು. ಸ್ಕ್ರೀನ್ ಮೇಲೆ ಎರಡು ವಿಂಡೋ ನಿಮಗೆ ಇಟ್ಟು ತೋರಿಸ್ತಾ ಇದ್ದೀವಿ. ಒಂದ್ ಕಡೆ ಡಾಂಬಾರ್ ಹಾಕಿರುವಂತ ಒಂದೇ ತಿಂಗಳಿಗೆ ಆ ಗುಣಮಟ್ಟ ನೋಡಿ, ಡಾಂಬಾರ್ ಕಿತ್ತು ಬಂದ್ಬಿಟ್ಟಿತ್ತು. ಸಾರ್ವಜನಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ರು. ನಾವು ವರದಿ ಪ್ರಸಾರ ಮಾಡಿದ್ವಿ, ಒಂದೇ ದಿನದಲ್ಲಿ ಅದು ಇಂಪ್ಯಾಕ್ಟ್ ಆಗಿದೆ.
ನ್ಯೂಸ್ ಏಯ್ಟೀನ್ಗೆ ತುಂಬ ಧನ್ಯವಾದಗಳು. ಯಾಕಂದರೆ ನಾವೆಷ್ಟೇ ಅರ್ಚಾಡಿದ್ರು ಕಿರ್ಚಾಡಿದ್ರು ಸರ್ಕಾರಕ್ಕೆ ಮುಟ್ಟೋದಿಲ್ಲ. ಈ ಮಾಧ್ಯಮಗಳೇನಿದೆ, ಮಾಧ್ಯಮಗಳ ಮುಖಾಂತರ ತೋರಿಸಿದಾಗ ಸರಿಯಪ್ಪ ಆಯಿತು, ಎಲ್ಲ ಒಂದು ಕಡೆ ಸಮಸ್ಯೆ ಇದೆ ಅನ್ನೋದು ಹೈಲೈಟ್ ಆಗುತ್ತೆ. ಸೊ ಹಂಗಾಗಿ ತುಂಬ thanks. ಆಮೇಲೆ ಈ ರೋಡು ಕ್ವಾಲಿಟಿ ಇದೆಯಲ್ಲ, ಓಕೆ ಹಾಕಿದ್ದಾರೆ, ಇವಾಗ ಸದ್ಯಕ್ಕೆ ನೋಡೋಕೆ ಚೆನ್ನಾಗೇ ಇದೆ. ಒಂದು ಒಂದು ಲೆವೆಲ್ಗೆ ಓಕೆ, ಮಳೆಗಾಲ ಮುಗ್ದಿದೆ, ಒಂಚೂರು ಹಾಕಿದ್ದಾರೆ road. It is motorable right ನಾವು. ಬಟ್ ಏನಂದರೆ ಕ್ವಾಲಿಟಿ ಇಶ್ಯೂಸ್ ಹಂಗೆ ಇದೆ. ಕ್ವಾಲಿಟಿ ಇಶ್ಯೂಸ್ ಈ ಕಾಂಗ್ರೆಸ್ ಅವ್ರು B J P forty percent forty percent commission ಸರ್ಕಾರ ಅಂತ ಹೇಳಿದ್ರು. ಇವ್ರು ಎಷ್ಟು ಪರ್ಸೆಂಟ್ ತಗೊಂತಾರೆ ನಮಗೆ ಗೊತ್ತಿಲ್ಲ ನಿಜವಾಗ್ಲೂ. ಬಟ್ ಕ್ವಾಲಿಟಿ ಅಂತೂ ಬರ್ತಾ ಇಲ್ಲ. ಏನೋ ಜನ ರೇಗಾಡ್ತಾ ಇದ್ದಾರೆ, ಕಿರ್ಚಾಡ್ತಾ ಇದ್ದಾರೆ, ರಸ್ತೆ ಮೇಲೆ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ನಾಮಕಾವಸ್ಥೆಗೆ ಹ್ಯೂ ಅಂಡ್ ಕ್ರೈ ಕ್ರೈ ಆಗ್ತಾ ಇದೆ ಅಂತ ಮಾಡ್ತಾ ಇದ್ದಾರೆ. ಅದು ಬಿಟ್ಟರೆ ನಮ್ಮ ಕ್ವಾಲಿಟಿ ವರ್ಕ್ ಎಲ್ಲೂ ಕಾಣಿಸ್ತಾ ಇಲ್ಲ ಅಷ್ಟೊಂದಾಗಿ.
ನಾನು ಮೊದಲು ನ್ಯೂಸ್ ಏಯ್ಟೀನ್ಗೆ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಈಗ ನಮ್ಮ ಜನಸಾಮಾನ್ಯರು ಏನು ಹೇಳ್ಕೊಳ್ತಾರೆ, ರೋಡ್ ಕಿತ್ತೋದ್ರು ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಈಗ ನಮಗೆ ಏನಾಗಿದೆ ಅಂದರೆ, ನಾವು ಪ್ರಶ್ನೆ ಮಾಡಿದ್ರೆ ನಾವೆಲ್ಲಿ ಕೆಟ್ಟೋರಾಗ್ತೀವೋ ಅನ್ನೋ ಮನೋಭಾವಗಳಲ್ಲಿ ನಮ್ಮ ಜನಗಳಿದ್ದಾರೆ. ನಾವು ಕೇಳದೆ ಇದ್ರೆ ಅವರು ಏನು ಮಾಡೋದಿಲ್ಲ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆ ಅಂತ ನಾನು ಹೇಳಿ.